Hi, hello, good morning, ನಮಸ್ಕಾರ ರೀ ಎಲ್ಲರಿಗೂ. ಏನು ಮಾಡಾಕತ್ತೀರಿ, ಹೆಂಗದಿರಿ, ಆರಾಮದಿರಿ? ಆರಾಮದಿರೇನು? ಆರಾಮದಿರಿ ಅಂತ ಅನ್ಕೋತೀನಿ ನಾನು. ದಿನ ಅನ್ಕೊಳ್ಳೋದಾಗೈತಿ, ಯಾರೊಬ್ಬರು ಕಮೆಂಟ್ ಮಾಡಂಗಿಲ್ಲ. ನೀವು ಒಂದು ಸಾರಿನಾರು ಕಮೆಂಟ್ ಮಾಡಿರಿ. ಸೊ ಇವತ್ತಿನ ಡೇ ಭಾಳ ಅಂದ್ರೆ ಭಾಳ ಸ್ಪೆಷಲ್ ಐತಿ. ಏನು ಸ್ಪೆಷಲ್ ಐತಿ, ಏನು ಎಂತ ಅಂತ ನೋಡೋಣ. ರಿಯಲಿ ಇವತ್ತು ಕಂಪ್ಲೀಟ್ ವ್ಲಾಗ್ ನೋಡ್ರಿ, ಒಟ್ಟು ಮಿಸ್ ಮಾಡ್ದೆ ನೋಡ್ರಿ. Welcome to Vishalakshi Navalgund vlogs. ಇವತ್ತು lot of surprises are there. ಇವತ್ತು ಲಿಟಲ್ ಬಿಟ್ ಅರ್ಲಿ ಹೇಳ್ಬೇಕು ಅಂದ್ಕೊಂಡೆ, ಬಟ್ ಹೇಳೋಕ್ಕಾಗಲೇ ಇಲ್ಲ. ಸಂಡೇ ಇತ್ತು, ನಿನ್ನೆ ರೆಸ್ಟ್ ಆಗೈತಿ ಅನ್ಕೊ ಆಕೈತಿ ಅಂದ್ಕೊಂಡಿದ್ದೆ, ನಿನ್ನೆ ರೆಸ್ಟ್ ಆಗಿರಲಿಲ್ಲ. ಯಾಕಪ್ಪ ಅಂದ್ರೆ ನಿನ್ನೆ ಫುಲ್ ಡೇ ಅಡ್ಗಿನ ಮಾಡಿದ್ನಿ ರೀ ನಾನು. ನನಗೆ ಶಾಕ್ ಆಗೈತಿ, ನಾನೇ ಇಷ್ಟು ಸ್ಲೋ ಆಗೇನು, ಟೈಮ ಫಾಸ್ಟ್ ಹೊಂಟೈತು, ನನಗೆ ತಿಳಿಯವಲ್ದು. ಆ್ಯಕ್ಚುಲಿ ಏನೋ ಒಂದು ತಾಸು ಹೆಚ್ಚಾಗೈತಂತ್ರಿ ಈಗ. ಟ್ವೆಂಟಿ ಫೋರ್ ಅವರ್ಸ್ ಇಲ್ರಿ ಈಗ, per day twenty five hours ಆಗೈತಿ. ಬಟ್ ಆದರೂ ಕೂಡ ನನಗೆ ಟೈಮ್ ಇನ್ನೂ ಕಡಿಮೆನೇ ಆಗೈತೆ ಅನಿಸ್ತತಿ. I think so our life style definitely ನಮ್ದು ಲೈಫ್ ಸ್ಟೈಲ ರೀ. ಇನ್ನು ನೋಡಿರಿ, ಆಮೇಲೆ ಪಟ ಪಟ ಚಾ ಮಾಡಿಕೊಂಡೆ, ಚಾ ಕುಡ್ದೆ. ಚಾ ಇಲ್ದಂತೂ ನಮ್ದು ಏನಂತಂದ್ರೆ ಡೇ ಸ್ಟಾರ್ಟ್ ಆಗಂಗಿಲ್ಲ. ನಂಗೆ ಭಾಳ ಕೆಲಸ ಇದ್ದು ಇವತ್ತು, ಭಾಳ ಜೋಶೊಳಗಿದ್ದೆ ನಾನು. ಈ ಕಡೆ ನನ್ನ ಮಗಗೆ ಉಪ್ಪಿಟ್ಟು ಮಾಡ್ಕೊಳತ್ತಿದ್ದೆ, ಆ ಕಡೆ ನಮ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳಕತ್ತಿದ್ದೆ. ಇವತ್ತು ಅಡ್ಗೆ ಕ್ಯಾನ್ಸಲ್ ಆಗಿತ್ತು. ಸೊ ನನಗೆ ಒಂಥರ ಹಬ್ಬದ ರೀತಿ ಇತ್ತಿರತ್ತೆ, ನನ್ನ ಮನಸ್ಸು ಅಷ್ಟು ಖುಷಿ ಇತ್ತು. ಯಾಕೆ ಅಂತ ಹೇಳ್ತೇನಂತ ಸ್ವಲ್ಪ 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 ವೇಟ್. ನೆಕ್ಸ್ಟ್ ಅವಲಕ್ಕಿ ಮಾಡ್ಕೊಂಡೇನಿ ನೋಡಿರಿ. ಅವಲಕ್ಕಿ ತೋಯಿಸಿಟ್ಟು ಅವಲಕ್ಕಿ ಮಾಡ್ಕೊಂಡೆ, ನಾಷ್ಟ ಮಾಡ್ಕೊಂಡೆ. ನನ್ನ ಮಕ್ಕಳು ಇಬ್ಬರು ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗಿದ್ರು, ಇನ್ನೂ ಡ್ರೆಸ್ ಹಾಕ್ಕೊಂಡಿಲ್ಲ ನೋಡಿರಿ. ರೆಡಿ ಆಗಿ ಬಂದ್ರೆ ಪಟ್ ಅಂತ ಹೇಳಿ ಇನ್ನು ಗೊತ್ತಾಗಿರ್ಬೇಕು ಬ್ಯಾಗ್ ಪ್ಯಾಕ್ ಆಗಿ ಅವು ಸ್ಯಾಂಡಲ್ಸ್ ಹಾಕ್ಕೊಂಡಿದ್ದೆ. ಡೆಫಿನೆಟ್ಲಿ ಹೊಸ ಸ್ಯಾಂಡಲ್ಸು ಜುಡಿಯೋದಾಗ ತೊಗೊಂಡಿದ್ದು. ಟ್ರೈ ಮಾಡಿ ನೋಡಿದೆ, ಬ್ಯಾಡ ಅಂತೇಳಿ ಬಿಟ್ಟೆ. ಇನ್ನು ಸ್ವಲ್ಪ ಏನು ರೀ ಅದು, ಈಶ್ವರನ ಹೂದೋಟದಿಂದ ಬಂದಂಥ ಯಾಲಕ್ಕಿ. ಇದು ನನಗೆ ಯಾರೋ ಕಮೆಂಟ್ ಮಾಡಿದ್ರು, ಸೊ ನನಗೆ ಲೈಕ್ ಆತ ಕಮೆಂಟ. ಸೊ ನಾನು ಹಂಗೆ ಅನ್ಕೊಳತ್ತೀನಿ. ಹೊರನಾಡಿಂದ ನಾ ಮಸಾಲೆ ಸಾಮಾನು ತರಿಸಿದ್ನಲ್ಲ, ಈಶ್ವರನ ಹೂದೋಟ ಅಂತಂದ್ರೆ ಡೆಫಿನೆಟ್ಲಿ ಈಶ್ವರನ ಹೂದೋಟದಿಂದ ಬಂದಿರುವಂಥ ಏಲಕ್ಕಿ ತಗೊಂಡೆ, ಪಾಸಿಟಿವ್ ವೈಬ್ ಇರಲಿ ಅಂಥೇಳಿ. ನಮ್ಮ ಮನೆಯವ್ರು ನನಗಿಂತ ಡಬಲ್ ಖುಷಿ ಒಳಗದಾರ. ಯಾಕಂದ್ರೆ ನಾನು ನನ್ನ ಮಕ್ಳು ಕರ್ಕೊಂಡು ಹೊರಗಡೆ ಹೊಂಟೇನಿ, ಅವ್ರು ಫುಲ್ ಫ್ರೀ ಇವತ್ತು. ಓ ಫುಲ್ ಎಂಜಾಯ್ಮೆಂಟ್ ಇದ್ರೊಳಗದಾರ ಅವರು. ನಾನು ಮೊದಲ ಅದೇನಿ, ಅವ್ರಿಗಿಂತ ಜಾಸ್ತಿ ನಾನು ಅದೇನಿ ಇವತ್ತು. ಯಾಕೆ ಏನು ಈಗ ಹೇಳ್ತೇನೆ ನೋಡ್ರಿ, ಭಾಳ ದೂರ ಒಯ್ಯೋದು ಬೇಡ. ಇವತ್ತು ನನ್ನ ಫ್ರೆಂಡ್ಸ್ ಭೇಟಿ ಆಗಾಕತ್ತಾರ, degree ಫ್ರೆಂಡ್ಸ. ಯಾರಿಗೆ ಇಷ್ಟ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ್ ಭೇಟಿ ಆಗೋದು ಅಂಥೇಳಿ. ನನಗೆ ಈ ಮನೆ ಮಕ್ಕಳು ಯಪ್ಪ, ಅದ್ರಾಗ ಇಂಥ ಮಕ್ಕಳು ನೋಡ್ರಿ ಹೆಂಗೆ ಕುಂತಾನ, ಹಿಂಗೆ ಕುಂತಾನಲ್ಲ, ಹಿಂಗಿಲ್ಲ ನಾವ, ಭಾಳ ಖತರ್ನಾಕ್ ಅದಾನ. ಸೊ ಇದ್ರೊಳಗೆ ಸಾಕಾಗ್ಬಿಟ್ಟಿತ್ತು. ನಮ್ಮ ಫ್ರೆಂಡ್ಸ ಜೊತೆ ಭೇಟಿ ಆಗಿರಲಿಲ್ಲ, ಭಾಳ ದಿನ ಆಗೈತೆ. degree ಫ್ರೆಂಡ್ಸ ನಾವು ಮೂರು ಜನ ಬೆಸ್ಟ್ ಫ್ರೆಂಡ್ಸ್ ಇದ್ವಿ. ಮೂರು ಜನಕ್ಕೂ ತ್ರೀ ಇಡಿಯಟ್ಸ್ ಅಂತಲೇ ಕರಿತಿದ್ರು. ನಾ ಪೂರ್ತಿ ಅದ ನೆನಪಿನಾಗನ ಮುಳುಗಿದ್ದೆ ಹೋಗೋ ತನಕನೂ. ಹೆಂಗೆ ಮುಳುಗಿದ್ದೆ ಅಂದ್ರೆ ನಂಗೆ ನಿಜ ಹೇಳ್ತೇನೆ, ನನ್ಗೆ ಆ ಸ್ಟೋರಿನ ಹೇಳ್ಬೇಕು ಅನ್ಸಾಕ್ತಿತ್ತು ನಂಗೆ. ನಾವು ಹೆಂಗಿದ್ವಿ, ಹೆಂಗೆ ಮಾಡ್ತಿದ್ವಿ ಕಾಲೇಜ್ನಾಗ, ಅಬ್ಬಾ, ನನ್ಗೆ ಈಗೂ ಖುಷಿನ ಬರತೈತಿ ಹೇಳುವಾಗೂ. ಇದು ಆಗಿ ಹೋಗಿದ್ದು ವಿಡಿಯೋ ನೋಡಾಕತ್ರು ಕೂಡ ನನಗೆ ಖುಷಿ ಅನ್ಸಾಕತ್ತೈತಿ. ಆ ಸನ್ಕೋಡ್ದ ಸುವರ್ಣಸೌಧ ಬಂತ್ರಿ. ನಂಗೆ ಡೌಟ್ ಬಂದಿತ್ತು, ಭಾಳ ರೋಡ್ ರಿಪೇರಿ ನಡೆದಾವ ಯಾಕಂತೇಳಿ. ಯಾಕಂದ್ರೆ ಅಧಿವೇಶನ ಐತ್ರಿ, ಅದು ಚಳಿಗಾಲದ ಅಧಿವೇಶನ ನಮ್ಮ ಬೆಳಗಾವಿಯಲ್ಲಿ ಇರ್ತೈತಿ. ಆಹಾ, ನಮ್ಮ ಕುಂದಾನಗರಿ ಒಳಗೆ ಚ ಅಧಿ ಅಧಿವೇಶನ ಅಂದ್ರೆ ಅವ್ರು ಎಷ್ಟು ಸ್ವೆಟ್ರ್ ತೊಗೊಂಡು ಬರ್ತಾರೆ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಎಂಥ ಥಂಡಿ ರೀಪ, ಛೇ ಮಾರಾಯ ಅಪ್ಪ. ಇನ್ನು ಏನು ಪ್ರಿಪ್ರೇಷನ್ ನಡೆದೈತಿ ಅಧಿವೇಶನದ, ಛೆ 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 ಛೆ. ನೋಡ್ರಿ ನೀವು ಗೊತ್ತಾಗ್ತೈತಿ ಏನು ಪೊಲೀಸರು, ಏನು ಸ್ವಚ್ಛತಾ ಕಾರ್ಯಕ್ರಮ ಇದು ಯಾವಾಗಲೂ ಇದ್ರೆ ಚಲೋ ಇರ್ತೈತೆ ಅನ್ನಿಸ್ತು ನನಗೆ. ನೋಡ್ರಿ ಎಲ್ಲ ಹೆಂಗೆ ಟೆಂಟ್ ಹಾಕಿದಾರ ಎಲ್ಲ, ಏನು ಪೊಲಿಟಿಷಿಯನ್ಸ್ ಬರಾಕತ್ತಾರಲ್ಲ ಅವ್ರ ಸಲುವಾಗಿ. ಇವನ್ ಬೆಳಗಾವಿ ಕೂಡ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಅದನ್ನ ನೋಡ್ಕೊತಾನೆ ನಾವು ಹೋದ್ವಿ. ನಾನು ನನ್ನ ನೆನಪಿನ ಸಾಗರದಾಗ ಮುಳುಗಿಬಿಟ್ಟಿದ್ದೆ. ಮತ್ತು ಅದನ್ನು ದಾಟಾನ ನನಗೆ ಯಾವಾಗ ಬರ್ತಾರೋ, ನಾ ಯಾವಾಗ ಹೋಗಿ ಭೇಟಿ ಆಗ್ತೀನೋ ಅದೊಂದು ತಲೆಯಾಗಿತ್ತು. ಒಬ್ಬಾಕಿ ಹುಬ್ಳಿಯಿಂದ ಬರಬೇಕಾಗಿತ್ತು ರೀ, ಇನ್ನೊಬ್ಬಾಕಿ ಅಲ್ಲಿ ಬೆಳಗಾವಿ ಒಳಗನ ಇರ್ತಾಳೆ, ಇನ್ನು ನಮ್ದು ಈ ಊರು. ಸೊ ಏನಪ್ಪ ಅಂತಂದ್ರೆ ಆಕಿ ಹುಬ್ಳಿಯಿಂದ ಯಾಕೆ ಇಲ್ಲಿಗೆ ಬರತ್ತಿದ್ಲು ಅಂದ್ರೆ ಒಂದು ಆಕಿ ಕೆಲಸ ಇತ್ತು, ಅದಕ್ಕೆ ಬರತ್ತಿದ್ಲು, ಭೇಟಿ ಆಗೊಂಡ್ಲಿ ಅಂದ್ಲು. ಡೆಫಿನೆಟ್ಲಿ ನಮ್ಗೆ ಅಷ್ಟೇ ಬೇಕಾಗಿತ್ತು. ಸ್ಪೆಷಲಿ ಬೆಳಗಾವಿ ಫ್ರೆಂಡ್ ಅಂತೂ ಭಾಳ ದಿನ ಆಗಿತ್ತು ನನಗೆ ಬೆನ್ನತ್ತಿ ಭೇಟಿಯಾಗೊಂಡು ಬಾ ಅಲ್ಲಿ ಅಂತೇಳಿ. ಆಕಿ ಇಲ್ಲೇ ಅದಾಳಂದ್ರೂ ಕೂಡ ನಾನು ಮಾತ್ರ ಒಂದೇ ಸರಿ ಭೇಟಿಯಾಗಿದ್ದೇನೆ ಇಲ್ಲಿ ತನಕನೂ. ಆಕೆ ಎಷ್ಟು ಸರಿ ಹೇಳಿದ್ಲು ನನಗೆ. ಸೊ ನೋಡಿರಿ, ಇದನ್ನೆಲ್ಲ ನೋಡ್ಕೋತ ನೆನಪು ಮಾಡ್ಕೋತ ಕುಂದ್ರಗೊಡ್ದು ಸರ್ದಾರ್ ಗ್ರೌಂಡ್ ಬಂತು, ನನಗೆ ಗೊತ್ತಸತ್ತಕ್ಕಾಗಲಿಲ್ಲ. ಸೊ ಅಲ್ಲಿಂದ ಒಬ್ಬರು ಫ್ರೆಂಡಿನ ಡ್ರಾಪ್ ಮಾಡಿದ್ವಿ. ಆ್ಯಕ್ಚುಲಿ ಇವ್ರು ನಮ್ಮ ಬೆಸ್ಟ್ ಫ್ರೆಂಡ್ ಅಲ್ಲ, ನೇಬರ್ ಫ್ರೆಂಡ. ಅವ್ರನ್ನ ಅವ್ರ ಫ್ರೆಂಡ್ ಮನೆಗೆ ಡ್ರಾಪ್ ಮಾಡಿದೆ. ಸೊ ಬರ್ರಿ ಮನೆಗೆ ಅಂದ್ರೆ ಆಯ್ತು ಬರ್ತೀನಿ ಇನ್ನೊಂದು ಸಾರಿ. ನಾನು ಮೊದಲು ಹೋಗಬೇಕಾಗಿತ್ತು, ಯಾವಾಗ ನಾ ಭೇಟಿ ಆಗ್ತೀನಿ ಅನ್ನೋ ಇದ್ರಾಗಿದ್ದೆ. ಸೊ ನೆಕ್ಸ್ಟ್ ನಮ್ಮ ಮೀಟಿಂಗ್ ಪಾಯಿಂಟ್ ಆ್ಯಕ್ಚುಲಿ ಈಶಾ ಇತ್ತು, ಬಟ್ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಯಾಕೆ ಅಂದ್ರೆ ಅವಳು ಭಾಳ ಟ್ರಾಫಿಕ್ ಇತ್ತಲ್ಲ, ನಾನು ನೋಡಿದ್ದೆ ಅಲ್ಲ, ಅದಕ್ಕೆ ಹೇಳ್ದೆ ನೀ ಬಸ್ ಸ್ಟ್ಯಾಂಡಿಗೆ ಹೋಗಬೇಡ, ನೀನು ಇಲ್ಲೇ ಗಾಂಧಿನಗರ ಕೇಳೋದು ಬಿಡ ಅಂತ ಹೇಳ್ದೆ ಹುಬ್ಳಿ ಫ್ರೆಂಡಿಗೆ. ಸೊ ಡೆಫಿನೆಟ್ಲಿ ಅಂತೇಳಿ ಗಾಂಧಿನಗರದಾಗ ವೇಟ್ ಮಾಡತ್ಲ. ನೋಡಿರಿ ಟ್ರಾಫಿಕ್ ಟ್ರಾಫಿಕ್ ಅದು ಇದು ಆ್ಯಕ್ಚುಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ತುಣುಕಿದೆ, ಇನ್ನೂ ಸೆವೆಂಟಿ ಫೈವ್ ಪರ್ಸೆಂಟ್ ತುಣುಕು ದಾಟಿ ಹೋಗೈತೆ. ಅದಾದ್ಮೇಲೆ ವಿಡಿಯೋ ಮಾಡಿದ್ದೆ ನಾನು. ಅಂಥ ಟ್ರಾಫಿಕ್ ಇತ್ತು ಬೆಳಗಾವಿ ತುಂಬ. ಅದಕ್ಕೆ ನೀನು ಬಸ್ ಸ್ಟ್ಯಾಂಡಿಗೆ ಹೋಗಿ ಬರ್ಗೋಡ್ದ ಇನ್ನು ಎರಡು ಗಂಟೆಗೆ ತಗೋ ಬೇಡ ಬಾ ಬಾ ಅಂಥೇಳಿ ಆಕಿ ನಿಂದರ್ಸ್ಕೊಂಡು ಇಳಿದು ಬಂದ್ಲ ನೋಡ್ರಿ. ಇಷ್ಟು ಖುಷಿ ಆಗಿತ್ತು ನನಗಂತಂದ್ರೆ, ಆಕೆಯೂ ಎರಡು ಮಕ್ಳು, ನನ್ನೂ ಎರಡು ಮಕ್ಳು, ಇನ್ನೊಬ್ಬಾಕಿದು ಒಬ್ಬ ಮಗ. ಸೊ ಟೋಟಲಿ ಫೈವ್ ಮೆಂಬರ್ಸ್ ನಮ್ಮನ್ನು ಬಿಟ್ಟು ಮಕ್ಳು. ಇವ್ರನ್ನ ಕರ್ಕೊಂಡು ನಾವು ಈ ರೀತಿ ಬೆಳಗಾವಿ ಒಳಗೆ ಬೆಟ್ಟ ಹಾಕತ್ತಿದ್ದೆ ಮೋಸ್ಟ್ಲಿ ಹದಿನೆಂಟು ವರ್ಷದೊಳಗೆ ಫಸ್ಟ್ ಟೈಮ. ನಮ್ಮ ಮದುವೆ ಆಗಿ, ನನ್ನ ಮದುವೆ ಆಗಿ ಹದಿಮೂರು ವರ್ಷ ಆತ್ರಿ ಹೆಚ್ಚು ಕಡಿಮೆ. ಅವ್ರದ್ದು ಲೇಟಾಗಿ ಆಗೈತಿ ಮದುವೆ, ಬಟ್ ಅವ್ರಿಗೂ ಇಬ್ರಿಗೂ ಅಷ್ಟ್ರಿಗೂ ಕೂಡಿ ಐದು ಮಂದಿ ಮಕ್ಳು ಅದಾರ. ಎಷ್ಟು ಖುಷಿ ಆಕೈತಿ ಹೇಳ್ರಿ. ನಾವು ಬೆಸ್ಟ್ ಫ್ರೆಂಡ್ಸ, ನಮ್ಮ ಮಕ್ಳು ಕರ್ಕೊಂಡು ಭೇಟಿ ಆಗಾಕತ್ತೀವಿ. ಆ್ಯಕ್ಚುಲಿ ಬಿಟ್ಟು ಬಂದಿದ್ರೆ ಇದಕ್ಕಿಂತ ಎಂಜಾಯ್ ಮಾಡ್ತಿದ್ವಿ ಅನಿಸ್ತತಿ. ಬಟ್ ಹೇಳ್ತೇನಲ್ಲ, ಆ ಮಕ್ಕಳ ಜೊತೆಗಿರೋ ಖುಷಿ ನಮ್ಗೆ ಸಿಗಲಿಕ್ಕಿಲ್ಲ ಅಂದ್ಕೊಂಡ್ವಿ, ಯಪ್ಪ ಏನು ಕಿರಿಕಿರಿ ಮಾಡಾಕತ್ತಾವ ಅಂತೇಳಿ. ಬಟ್ ಆಮೇಲೂ ಅಂದ್ಕೊಂಡ್ವಿ, ಇಲ್ಲ ಈ ಖುಷಿ ಅವರು ಅನ್ಭವಿಸ್ಬೇಕು, ಅವ್ರಿಗೂ ಗೊತ್ತಾಗ್ಬೇಕು ಮಮ್ಮಿ ಫ್ರೆ ಬೆಸ್ಟ್ ಫ್ರೆಂಡ್ಸ್ ಯಾರು ಅಂಥೇಳಿ, ಎಲ್ಲೆಲ್ಲಿ ಇರ್ತಾರೆ ಅಂತೇಳಿ. ನನ್ನ ದೊಡ್ಡ ಮಗ ಮತ್ತು ನನ್ನ ಹುಬ್ಳಿ ದೊಡ್ಡ ಮಗ ಅವ್ ದೊಡ್ಡವ್ರು ಅದಾರ ರೀ. ಭಾಳ ದೊಡ್ಡವಿಲ್ಲ ಅವ, ತರ್ಡ್ ಅದನು ಅದಾನ, ಹೈಟ್ ಭಾರಿ ಇತ್ತು ಅವಂದು.
ಸೊ ಈಕಿ ನೌಟಂಕಿ ರಾಣಿ. ನನ್ನ ಮಗ ಹೆಂಗೆ ನೌಟಂಕಿ ರಾಜ ಅದಲ್ಲ ಹಂಗಾಕಿ ಎಲ್ಲರೂ ಕೂಡ ಆಡಾಕತ್ತಿದ್ರ. ನಾನು ಆ್ಯಕ್ಚುಲಿ ಬೆಳಗಾವಿಗೆ ಬಂದಿದ್ದದಕ್ಕಂದ್ರೆ ಮೊನ್ನೆ ಸೀರೆ ತೊಗೊಂಡಿದ್ನಲ್ಲ ಲಾಸ್ಟ್ ವೀಕ್, ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಂಡಿತ್ತು. ಯಾಕೆ ಎಕ್ಸ್ಚೇಂಜ್ ಅಂದ್ಕೊಂಡ್ರಿ? ನಿಮ್ಗೆ ತೋರಿಸ್ಲಿಕ್ಕೆ ಆಗಲಿಲ್ಲ ನಂಗೆ ಸೀರೆ ಎಂತ ಆಯ್ತು ಅಂಥೇಳಿ. ಸೇಮ್ ಕಲರ್ ನನ್ನ ಕಡೆ ಇತ್ತು, ಹೀಗಾಗಿ ನಾನು ಎಕ್ಸ್ಚೇಂಜ್ ಮಾಡ್ಕೋಬೇಕಾತು. ಆಲ್ರೆಡಿ ಸಾರಿ ಫಿಕ್ಸ್ ಇತ್ತು, ಹಿಂಗೆ ನಮ್ಮ ಟೈಮ್ ಭಾಳ ಹೋಗಲಿಲ್ಲ. ಬಟ್ ನನಗೆ ಬೇಕಾಗಿದ್ದ ಕಲರ್ ಸಿಗಲಿಲ್ಲ ಅಷ್ಟೇ. ಸೊ ಅವರೆಲ್ಲ ಕುಸ್ತಿ ಆಡೋದು ಆಟ ಆಡಾಕತ್ತಿದ್ರ, ನಾವು ಎಂಜಾಯ್ ಮಾಡಿದ್ವಿ. ನೋಡಲೆ, ನಾವು ಹಳೇ ನೆನಪುಗಳೊಳಗೆ ಮುಳುಗಿದ್ವಿ. ಹಂಗಾಕಿತ್ತಲ್ಲೇ, ಹಿಂಗಾಕಿತ್ತಲ್ಲೇ, ಕಾಲೇಜ್ನಾಗ ಹಂಗಿತ್ತಲ್ಲೇ, ಹಿಂಗಿತ್ತಲ್ಲೇ ಅನ್ಕೋತ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಹೊಳ್ಳಿ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದ್ವಿ. ಬಂದಮೇಲೆ ಈ ನೆಕ್ಸ್ಟ್ ಏನು ರೀ, ಪೇಟ್ ಪೂಜಾ. ನಾವಾಗಿದ್ರೆ ಬಿಡ್ರಿ ರೋಡ್ ಸೈಡ್ ಎಲ್ಲರ ನಿಂತು ಚಾಟ್ಸ್ ಮೇಲೆ ಜೀವನ ಸಾಗಿಸ್ಬಿಡ್ತಿದ್ವಿ. ಬಟ್ ನಮ್ಮ ಮಕ್ಳು ಬೇರೆ ಅದಾರಲ್ಲ, ಅದು ಐದು ಮಂದಿ ಅದಾರ. ಐದು ಮಂದಿನೂ ಪೇಟ್ ಶಾಂತ ಮಾಡ್ಬೇಕು, ಇಲ್ಲಂದ್ರೆ ಭಾಳ ಕಷ್ಟ ಆಕೈತಂತ ನಮ್ಗೆ ಗೊತ್ತಿತ್ತು. ಸೊ ಅವ್ರು ಒಬ್ರಿಗೊಬ್ರು ಆಡೋದು ನೋಡಿ ಖುಷಿಯಾಗಿ ನಾವು ಎಲ್ಲಿ ಊಟಕ್ಕೆ ಹೋಗೋಣ ಅಂತ ಡಿಸ್ಕಸ್ ಮಾಡ್ಕೊಂಡ್ವಿ. ಆಮೇಲೆ ಡಿಸ್ಕಸ್ ಮಾಡಿದ್ಮೇಲೆ ಆಯ್ತು, ಎಲ್ಲ ವಿಚಾರನೂ ಆಯಿತು. ಅವ್ರ ಬೆಳಗಾವಿ ಫ್ರೆಂಡ್ ಅವ್ರ ಮನೆಯವ್ರಿಗೆ ಫೋನ್ ಮಾಡಿದ್ಲ, ನಾನು ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದೆ. ಸೊ ಬಾಯ್ ಬಾಯ್ ಅಂಥೇಳಿ ಇಶಾಕ ನೆಕ್ಸ್ಟ್ ಎಲ್ಲಿ ಹೋದ್ವಿ ಅಂದ್ರೆ ಆರ್ ಪಿ ಡಿ ರೋಡ್ ಒಳಗಿರುವಂಥ ಅಜಂತಾಕ್ಕೆ ಹೋದ್ವಿ. ನನ್ನ ಬೆಳಗಾವಿ ಫ್ರೆಂಡ್ ಅಂತೂ ಬೈಯಾತಿದ್ಲ, ಲೇ ನೀವು ವಿಡಿಯೋದು ಮಾಡ್ಕೋತ ಕುಂದ್ರ ಬೇಡ ಬರ್ಲಿ ಅಂತೇಳಿ. ನನಗೆ ಈ ಮೆಮ್ರೀಸನ್ನು ಮರೆಯುವಂಥ ಒಂದು ಏನಪ್ಪ ಅಂದ್ರೆ ಕಳ್ಕೊಳ್ಳುವಂಥ ಒಂದು ಆಸೆ ಇರಲಿಲ್ಲ. ಸೊ ಇದನ್ನು ನಾನು ಎಲ್ಲರ ಜೊತೆ ಶೇರ್ ಮಾಡ್ಕೋಬೇಕಂತಿತ್ತೇ ಇತ್ತು. ಸೊ ನಾನು ವಿಡಿಯೋ ಮಾಡ್ಕೊಂಡು ಮಾಡ್ಕೊಳಕತ್ತಿದ್ದೆ. ಸೊ ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ ಅಜಂತ ಹೋಟೆಲ್, ನಾವು ಆರ್ ಪಿ ಡಿ ರೋಡ್ ಒಳಗೆ ಇರುವಂಥದ್ದು. ನಾನು ಕಡೆ ಬಜಾರ್ ಒಳಗೂ ಅಜಂತ ರೋಡಿ ಅಜಂತ ಹೋಟೆಲ್ ಅಲ್ಲಿಗೆ ಹೋಗೋಣ ಅಂತಂದಿದ್ದೆ. ಬಟ್ ಇದು ಅದಕ್ಕಿಂತ ಚಲೋ ಇತ್ತು ಅಂತ ಹೇಳಿದ್ರೆ ಆಯ್ತು ತಗಿ ಅಂಥೇಳಿ ಅಲ್ಲಿಗೆ ಬಂದ್ವಿ. ಅದ್ರಾಗ ನಂಗೆ ಮಕ್ಕಳಿಗೆ ಏನು ಮಾಡಬೇಕಾಗಿತ್ತು ಅಂತಂದ್ರೆ ಕಂಫರ್ಟೇಬಲಾಗಿ ಬಿಡಬೇಕಾಗಿತ್ತು. ಇಲ್ಲಿ ನಾವು ಭಾಳ ಕಿರಿಕಿರಿ ಮಾಡ್ತಿದ್ರು ಅವ್ರು. ಈಕಿ ಅಂತೂ ಇಷ್ಟೇ ಇಷ್ಟು ಗಾಯ ಆಗಿತ್ತು ರೀ, ಏನು ನೌಟಂಕಿ ಮಾಡ್ತಾಳ್ರಿಪ್ಪ ಯಪ್ಪ, ಇನ್ನು ಸರ್ಜರಿ ಮಾಡೋ ಲೆವೆಲ್ಲಿಗೆ ಡ್ರಾಮಾ ಸ್ಟಾರ್ಟ್ ಮಾಡಿದ್ಲ. ನಕ್ಕ ನಕ್ಕಿಟ್ವಿ ನಾವು. ಆಮೇಲೆ ಮತ್ತೆ ನಮ್ಮ ನೆನಪೊಳಗೆ ಮುಳುಗ್ಬೇಕಂದ್ರೆ ನಮ್ಗೆ ಸೀಟ್ ಸರಿಯಾಗಿ ಸಿಕ್ಕಿರಲಿಲ್ಲ. ಎರಡು ಟೇಬಲ್ ಜಾಯಿಂಟ್ ಮಾಡಿ ಕೊಟ್ರೆ ಇಲ್ಲಂತಲ್ಲ, ಬಟ್ ನಮ್ಗೆ ಆ ರೀತಿ ಬೇಡಾಗಿತ್ತು, ಈ ರೀತಿ ಬೇಕಾಗಿತ್ತು. ಸೋಫಾ ಮೇಲೆ ಒಂಚ ಕಡೆ ಒಂದು ಚೇರ್ ಹೆಂಗಿತ್ತು ಅಂದ್ರೆ ಫುಲ್ ಸೋಫಾ ಇತ್ತು. ನನ್ಗೆ ಆ ರೀತಿ ಬೇಕಾಗಿತ್ತು. ಅಂದ್ರೆ ಮಕ್ಕಳು ಆರಾಮಾಗಿ ಕುಂತ್ಬಿಡ್ಬೇಕು ನಮ್ಮನ್ನು ಬಿಟ್ಟು, ತಲೆ ಕೆಡಿಸ್ಕೊಳ್ಳಾರ್ದ ನಾವು ಆರಾಮಾಗಿ ಇರೋಕಾಕಿತ್ತು ಅಂಥೇಳಿ. ಸೊ ಹಂಗೆ ಸಿಕ್ತು ನಮ್ಗೆ. ಆರಾಮ್ ಮಕ್ಳು ಸೆಟ್ಲ್ ಆದ್ರೆ. ನಾವು ಸ್ವೀಟ್ ಕಾರ್ನ್ ಏನಪ್ಪ lemon soup, tomato soup, manchow soup ತೊಗೊಂಡ್ವಿ, ಮಸಾಲ ಪಾಪಡ್ ತೊಗೊಂಡ್ವಿ, ಸ್ಟಾರ್ಟ್ರ್ ಪನ್ನೀರ್ ಮಂಚೂರಿ ತೊಗೊಂಡ್ವಿ. So enjoying start to enjoying. ಮಕ್ಕಳು ನಮ್ಮ ದೊಡ್ಡ ಮಕ್ಕಳಂತೂ ಎಂಜಾಯ್ ಮಾಡತ್ತಿದ್ರು. ಬೆಳಗಾವಿ ಫ್ರೆಂಡ್ ದೀಪ್ತಿ ಮಗ ಒಂದು ಸ್ವಲ್ಪ ಸಣ್ಣವಿದ್ದ ಅಂತೇಳಿ ಕಿರಿಕಿರಿ ನಡೆಸಿದ್ರಿ. ನನ್ನ ಮಗ ಭಾಳ ಜನ ಆಗ್ಬಿಟ್ಟಿದ್ದ ರೀ. ಮತ್ತು ನಾವು ಹಳೆ ನಾವು ಆರಾಮ್ ಅವ್ರವ್ರ ಪಾಲಿಗೆ ಬಿಟ್ಟು ನಾವು ಮಾತಾಡ್ಕೋತ ಕುಂತ್ವಿ. ಸೊ ಇದನ್ನು ಫಸ್ಟ್ ಹಿಂಗೆ ಮಾಡ್ತಿದ್ವಿ ನಾವು ಹೋಟೆಲ್ಗೆ ಹೋದ್ವಿ ಅಂದ್ರೆ. ಅದನ್ನು ಹೇಳ್ಕೋಂತ ನಾನು ಮಾಡಿದೆ. ಯಾವಾಗಲೂ ಫಸ್ಟ್ ಹೋಟೆಲಿಗೆ ಹೋದ್ವಿ ಅಂದ್ರೆ ಉಳ್ಳಾಗಡ್ಡಿ ಕೊಟ್ರಂದ್ರೆ ಅದ್ರ ಮೇಲೆ ಏನಪ್ಪ ಅಂದ್ರೆ ನಿಂಬು ಹಿಂಡಿ ಉಪ್ಪು ಉದುರ್ಸ್ಕೊತಿದ್ವಿ. ಸ್ಪೆಷಲಿ ನಾ ಧಾರವಾಡದೊಳಗೆ ಮನೋರಮಾ ಅಂತ ಹೋಟೆಲ್ ಇತ್ತು ರೀ, ಈಗಿಲ್ಲ ಅದು. ಅದನ್ನು ಕ ರೀಕನ್ಸ್ಟ್ರಕ್ಟ್ ಮಾಡಿ ಬೇರೆ ಏನೋ ಮಾಡಿದಾರೆ. ಅಲ್ಲೇ ನಾವು ಭೇಟಿ ಆಗ್ತಿದ್ವಿ, ಅಲ್ಲೇ ಕು ಹೋಗ್ತಿದ್ವಿ ನಾವು ಧಾರವಾಡಕ್ಕದು ಬಂದ್ವಿ ಅಂದ್ರೆ. ಇನ್ನು ಹುಬ್ಳಿ ಒಳಗೆ ಅಯೋಧ್ಯೆ ಆಗಿರ್ಬೋದು, ಅಯ್ಯೋ ಕಾಮತ್ ಆಗಿರ್ಬೋದು, ಸ್ವಾತಿ ತೃಪ್ತಿ ಹೋಟೆಲ್ ಆಗಿರ್ಬೋದು, ಒಂದು ಎರಡು ನೆನಪು ಅವೆಲ್ಲ ನೆನಪು ಮಾಡ್ಕೊಂಡು ಮಕ್ಕಳಿಗೂ ತಿನ್ನಿರಿ ಅಂತ ಹೇಳ್ಕೊಂತ, ಆ ಸರ್ ಹಿಂಗೆ, ಆ ಕ್ಲಾಸ್ ಹಿಂಗೆ, ಹೆಂಗೆ ಮಾಡ್ತಿದ್ವಿ ನಾವು, ಬಂಕ್ ಹೆಂಗೆ ಮಾಡ್ತಿದ್ವಿ, ಪ್ರಾಕ್ಸಿ ಹೆಂಗೆ ಹಾಕ್ತಿದ್ವಿ, ಒಂದು ಎರಡು ನಮ್ಮ ಡಿಸ್ಕಷನ್. ಇದಾದಮೇಲೆ ನಮ್ಮ ಮನೆಗಳು ಹೆಂಗೆ ಅದಾವು, ಈಗ ಹೆಂಗೆ ಹೆಂಗೆ ಅದೀರಿ, ಏನೇನು ವರ್ಕ್ ಮಾಡ್ತೀವಿ. ನಾವು ಫೋನ್ನಾಗ ಮಾತಾಡೋದು ಕಡಿಮೆನ, ಎಲ್ಲಿ ಟೈಮ್ ಸಿಗ್ಬೇಕು ರೀ, ಒಟ್ಟು ಟೈಮ್ ಸಿಗಂಗಿಲ್ಲ. ಮತ್ತು ಮೇನ್ ಕೋರ್ಸ್ ಒಳಗೆ ಒಂದೊಂದು ರೊಟ್ಟಿ ತೊಗೊಂಡ್ವಿ, ಎರಡೆರಡು ಬಾಜಿ ತೊಗೊಂಡ್ವಿ. ನನ್ನ ಮಗನ ನೋಡ್ರಿ ತನ್ನ ತಾನ ತಿನ್ನಕತ್ತಾನ. ದೇವರೇ ಹಿಂಗೆ ಯಾವಾಗಲೂ ಬುದ್ಧಿ ಕೊಡಪ್ಪ ಅಂತ ಬೇಡ್ಕೊಂಡೆ ನಾನು. ಸೊ ನಾ ಅವ್ರಿಗೆ ಅವ ಹೆಂಗೆ ಕಟ್ತಾನಂತೂ ಗೊತ್ತಾಗಿತ್ತು, ನಾನು ಬಿಟ್ಟೆ ಇರ್ತಿದ್ದಿಲ್ಲ ಅವ. ಹೆಂಗೆ ಮಾಡ್ತಿಲ್ಲಿಪ್ಪ ಅವ್ನು ಕಟ್ಕೊಂಡು ಅಂತ ಅವರು ಕೇಳಾತಿದ್ರು, ನಾನು ಅವ್ರು ಕೇಳಾಕತ್ತಿದ್ದೆ. ಸೊ ಫೈನಲಿ ಊಟ ಆಯ್ತು ಎಲ್ಲಾರ್ದು. ಇದನ್ನು ಡಿಸ್ಕಸ್ ಮಾಡ್ಕೋತಾನೆ ಊಟ ಆಯ್ತು. ಇನ್ನು ಏನು ಅಂತಂದ್ರೆ ಹೋಟೆಲ್ಗೆ ಹೋದಾಗ ಈ ಮಕ್ಕಳನ್ನ ಮ್ಯಾನೇಜ್ ಮಾಡೋದು ನಮ್ಗೆ ಅಷ್ಟು ಕಷ್ಟ ಆಗಲಿಲ್ಲ. ಯಾಕಂದ್ರೆ ಅವ್ರವ್ರ ಪಾಲಿಗೆ ಅವ್ರು ತಿಂದ್ಬಿಟ್ಟಿದ್ರು. ಅದೇನೋ ಅಂತಾರಲ್ಲ, ದೇವ್ರು ಇವ್ರು ಭಾಳ ಮಂದಿ ದಿನ ದಿನದ ಮೇಲೆ ಕುಡ್ಯಾರ ತಡಿ ಅಂತೇಳಿ. ಸೊ ಇನ್ನು ಬಿಲ್ ಕೊಡೋದು ಬಂತು ನೋಡ್ರಿ, ಇಲ್ಲಿ ಭಾಳ ಮಜಾ ಆತು. ಯಾಕೆ ಅಂತಂತಂದ್ರೆ ನಾವು ಬಿಲ್ ಯಾವಾಗಲೂ ನಾವು ಮೂರು ಮಂದಿ ಕೂಡ ಊಟ ಮಾಡಿದ್ವಿ ಅಂದ್ರೆ ಹೆಂಗೆ ಮಾಡ್ತಿದ್ವಿ ಅಂದ್ರೆ ಶೇರಿಂಗ್ ಮಾಡ್ಕೋತಿದ್ವಿ. ಸೊ ಇವತ್ತು ಕೂಡ ಶೇರಿಂಗ್ ಮಾಡ್ಕೊಳ್ಳೋಣ ಅಂತೇಳಿ ಮಾತಾಡಿದ್ವಿ. ಸೊ ಮೂರು ಮಂದಿ ಎಷ್ಟಾಗಿತ್ತಲ್ಲ ಅದನ್ನು ಮೂರು ಮಂದಿ ಶೇರ್ ಮಾಡ್ಕೊಂಡಿಟ್ವಿ. ಸೊ ರೀಕ್ರಿಯೇಟ್ ಮಾಡಿದ್ವಿ ಸೀನನ್ನು. ನಾವು ಪ್ರತಿಯೊಬ್ಬರು ಬರ್ಡೇನು ಹಿಂಗೆ ಹೋಟೆಲ್ನಾಗ ಹೋಗಿನ ಎಂಜಾಯ್ ಮಾಡ್ತಿದ್ವಿ. ಸೊ ಅದು ಏನೋ ಅಂತಾರಲ್ರಿ, ಹಳೆ ನೆನಪು ಭಾಳ ಚಂದ ಇರ್ತಾವೆ. Specially student life golden life ಅಂತಾರೆ. ಅದನ್ನು ನಾವು ನಿಜವಾಗ್ಲೂ ಮಸ್ತಿ ಮಾಡ್ಕೋತಾನೆ ಕಳೆದೇವು ಅದನ್ನು. ಹೀಗಾಗಿ ಖುಷಿ ಆತು. ಹಂಗೆ ಓದೋದ್ರಾಗೂ ಇರ್ತಿದ್ವಿ, ಪ್ಲಸ್ ಎಂಜಾಯ್ಮೆಂಟು ಆಕಿದ್ವಿ. ಬಟ್ ನಮ್ದು ಇದೊಂದು ಬೌಂಡ್ರಿ ಇತ್ತು, ಮೂರು ಮಂದಿದು ಒಂದು ಬೌಂಡ್ರಿ ಇತ್ತು. ಈ ಮೂರು ಮಂದಿ ಬಿಟ್ಟು ನಾವು ಯಾರ ಜೊತೆನೂ ಜಾಸ್ತಿ ಮಾತಾಡೋಕೆ ಹೋಗ್ತಿರಲಿಲ್ಲ, ಯಾರ ಜೊತೆನೂ ಇರಕ್ಕೆ ಹೋಗ್ತಿರ್ಲಿಲ್ಲ. ಸೊ ನಮ್ಗೆ ಫೋಟೋಸೇ ತಕ್ಕೊಳ್ಳೋಕೆ ಟೈಮ್ ಸಿಕ್ಕಿರಲಿಲ್ಲ, ನಾವು ಫೋಟೋಸೇ ತಕ್ಕೊಂಡಿರಲಿಲ್ಲ. ಸೊ ಎಷ್ಟು ಫೋಟೋಸ್ ಅದಾವ ಅಷ್ಟು ಶೇರ್ ಮಾಡಿದೆ ನಾನು. ಇಲ್ಲೇ ಅಷ್ಟು ಟೈಮ್ ಸಿಕ್ತು ನೋಡಿರಿ ಫೋನ್ ಕುಂತು ಮಾತಾಡೋಕೆ. ಯಾಕಂದ್ರೆ ಇದಾದ್ಮೇಲೆ ಇನ್ನೂ ಭಾಳ ಕೆಲಸ ಇದ್ದು, ಕಡೆ ಬಜಾರ್ಗೆ ಹೋಗೋದಿತ್ತು, ಡಿ ಮಾರ್ಟಿಗೆ ಹೋಗೋದಿತ್ತು. ನಾವು ಆ್ಯಕ್ಚುಲಿ ಕಡೆ ಬಜಾರ ಬಿಟ್ಟಿದ್ರೆ ನಡೀತಿತ್ತು, ಡಿ ಮಾರ್ಟರ ಬಿಟ್ಟಿದ್ರು ನಡೀತಿತ್ತು. ಹಾಗಾಗಿತ್ತು ಅಂತಂದ್ರೆ ನಮ್ಗೆ ಟೈಮ್ ಸಿಕ್ತಿತ್ತು. ಬಟ್ ನಮ್ಗೆ ಎರಡೂ ಹಾಕ್ಕೊಂಡು ನಾವು ಸ್ವಲ್ಪ ತಪ್ಪು ಮಾಡಿದ್ವಿ ಅನ್ನಿಸ್ತು. ಯಾಕಂದ್ರೆ ಟೈಮ್ ಇಲ್ಲ, ಊಟಕ್ಕನ್ನ ಭಾಳ ತನಕ ಟೈಮ್ ಹೋಗಿತ್ತು. ಸೊ ಮಕ್ಳಿಗೆ ತಿನ್ನಿಸ್ಕೊಂಡು ನಾವು ತಿನ್ಕೊಂಡು ಅಂತಂದ್ರೆ ಆದರೂ ಮಾತಾಡ್ಕೋತ ಕುಂತ್ವಿಯಲ್ಲ, ಟೈಮ್ ಹೋಗಿದ್ದ ಗೊತ್ತಾಗಿರಲಿಲ್ಲ. ಸೊ ಕಡೆ ಬಜಾರಿಗೆ ಒಂದು ಪಾರ್ಕ್ ಮಾಡಿದ್ವಿ. ಏನು ಗದ್ದಲ ರೀಪ, ಸಂಡೇ ಬೇರೆ ಐತಲ್ಲ, ಭಾಳ ಗದ್ದಲ ಐತೆ. ಇವರಿಬ್ರು ಅಂತೂ ಏನಪ್ಪ ಒಬ್ರಿಗೊಬ್ರು ಫುಲ್ಲು ಕ್ಲೋಸ್, ಮಸ್ತಾಗಿ ಬಿಟ್ಟಿದ್ರು ಅವ್ರು. ಸೊ ಇನ್ನು ನೆಕ್ಸ್ಟ್ ಕಡೆ ಬಜಾರ್ಗೆ ಹೊಂಟಿದ್ವಿ. ಕಡೆ ಬಜಾರ್ ಒಳಗೆ ಅದನ್ನ ಮಾತಾಡ್ಕೊತ ಹೊಂಟಿದ್ವಿ. ನೋಡಲೇ ಮಸ್ತ್ ಐತಿ ನಮ್ಮ ಅಂದ್ರೆ ನನ್ನ ಬೆಳಗಾವಿ ಫ್ರೆಂಡು ಇಲ್ಲೇ ಕಾ ಎಲ್ಲ ಮಾರ್ಕೆಟಿಂಗ್ ಮಾಡೋದು, ನಾವಂತೂ ಬೆಳಗಾವಿ ಕಡೆ ಮಾರ್ಕೆಟಿಂಗ್ ಮಾಡೋದು. ಸೊ ಅದನ್ನ ಹೇಳತ್ತಿದ್ವಿ, ಮಸ್ತ್ ಐತೆ ನೋಡಲೇ ಇಲ್ಲೇ, ನಿಮ್ಗೆ ಹುಬ್ಳಿಕ್ಕಿಂತ ಚಲೋ ಸಿಗ್ತಾವ. ನಾವಂತೂ ನಿಜ ಹೇಳ್ಬೇಕಂದ್ರೆ ಹುಬ್ಬಳ್ಳಿ ಒಳಗೆ ಮಾರ್ಕೆಟಿಂಗ್ ಮಾಡಿ ಬಂದೇವಿ. ಬಟ್ ಯಾವಾಗ ಬೆಳಗಾವಿ ಒಳಗೆ ಸ್ಟಾರ್ಟ್ ಮಾಡ್ಕೊಂಡೇವಲ್ಲ, ಹುಬ್ಳಿಗೆ ಹೋಗಕ್ಕೆ ಮನಸ್ಸಾಗಂಗಿಲ್ಲ. ಹುಬ್ಳ್ಯಾಗ ಏನೂ ಸಿಗಂಗೇ ಇಲ್ಲ ಅನ್ಸುತ್ತೆ ನಮಗೀಗ ಬೆಳಗಾವಿ ಒಳಗಿಂದ.
ಸೊ ನಾವೆಲ್ಟಿಗೆ ನನ್ನ ಮಗ ಹೊಂಟ್ಬಿಟ್ಟಿದ್ದ, ಯಾಕಂತ ಅವಂಗ ಗೊತ್ತಿಲ್ಲ. ನಾ ಹೇಳ್ದೆ ನಾವೆಲ್ಟಿಗೆ ನಾವೆಲ್ಲ ತೊಗೊಳೋದಲ್ಲ, ಅದಕ್ಕೆ ಹೊಂಟೋಣ. ನೆಕ್ಸ್ಟ್ ಕುಲ್ಫಿದೊಂದು ಪಾರ್ಟಿ ಆತ. ನಾನು ತಿನ್ನಂಗಿಲ್ಲ ಕುಲ್ಫಿ, ಅವರಂತೂ ಯಾವಾಗ್ಲಿಂದ ತಿಂತಾರ. ಪ್ಲಸ್ ಮಕ್ಕಳಿಗಂತೂ ಬೇಕಾಗಿತ್ತು ಆ ಕುಲ್ಫಿ ಈ ಕುಲ್ಫಿ ಅಂತೇಳಿ ಮಕ್ಳು ತೊಗೊಂಡ್ರೆ, ಮಕ್ಕಳು ಕುಲ್ಫಿ ತಿಂದ್ರೆ. ಸೊ ಅಲ್ಲೇ ಒಂದು ತಾಸು ಮಾಡಿದ್ರು ಅವ್ರು. ನೆಕ್ಸ್ಟ್ ಇಲ್ಲೇ ನೆಲ್ಲಿಕಾಯಿ ತೊಗೊಂಡೆ ನಾ, ಇದ್ರದ್ದೊಂದು ರೆಸಿಪಿ ಮಾಡಬೇಕಾಗಿತ್ತು, ಮಾಡೀನಿ, ಶೇರ್ ಮಾಡ್ತೇನಂತ. ಸೊ ರೆಸಿಪಿ ಸಲುವಾಗಿ ನೆಲ್ಲಿಕಾಯಿ ತೊಗೊಂಡೆ. ನೆಕ್ಸ್ಟ್ ಅಲ್ಲಿಂದ ಇನ್ನೂ ಕುಲ್ಫಿನ ತೊಗೊಂಡು ಬಂದರೂ ಕೂಡ ಕುಲ್ಫಿ ಮುಗ್ದೇ ಇರಲಿಲ್ಲ ಇವ್ರದ್ದು. ಕುಲ್ಫಿ ಮುಗಿಸ್ಕೊಂಡ್ಮೇಲೆ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದ್ರೆ ಕಡೆ ಬಜಾರ್ ಇಷ್ಟಕ್ಕೆ ಬಿಟ್ಬಿಡೋನು, ಇನ್ನು ನೆಕ್ಸ್ಟ್ ಡಿಮಾರ್ಟಿಗೆ ಹೋಗೋಣ ಅಂತೇಳಿ. ಆ್ಯಕ್ಚುಲಿ ಅದಕ್ಕಿಂತ ಹೆಚ್ಚಿದು ವರ್ಸ್ಟ್ ಡಿಸ್ ಡಿಸಿಷನ್ ಆತನೋ ಅನ್ಸುತ್ತೆ ನನಗೆ. ಸೊ ಯಾಕಂದ್ರೆ ಡಿಮಾರ್ಟಿಗೆ ನಾವು ಹೋಗಲೇಬಾರ್ದಾಗಿತ್ತು, ಯಾಕಂತ ಮುಂದೆ ಹೇಳ್ತಾರಂತ. ಸೊ ಹಿಂಗಾಗಿ ವಾಪಸ್ ಆದ್ವಿ ನಾವು. ಇಲ್ಲಂತೂ ಕಡೆ ಬಜಾರೊಳಗಂತೂ ಏನೂ ಮಾಡಲಿಲ್ಲ. ಒಂದು ಸ್ವಲ್ಪ ಡಿಂಪಲ್ ಒಳಗೆ ಒಂದಿಷ್ಟು ಏನು ಮ್ಯಾಚಿಂಗ್ ಇವ್ನು ತೊಗೊಳ್ಳೋವಿದ್ದು ಬ್ಲೌಸ್ ಅದು ತೊಗೊಂಡ್ವಿ, ತೊಗೊಂಡು ವಾಪಸ್ ಆಗೇ ಬಿಟ್ವಿ. ಸೊ ಮತ್ತೆ ನಮ್ಮ ನೆನಪಿನ ಇದ್ರೊಳಗೆ ಮುಳುಗಿದ್ವಿ. ಅದು ಹಂಗಿತ್ಲೆ, ಇದು ಹೆಂಗಿತ್ತು, ಕಾಲೇಜ್ ಹೆಂಗಿತ್ತು, ಯಾರು ಭೇಟಿಯಾಗಿರ್ತಾರೇನು. ನನ್ನ ಫ್ರೆಂಡ್ ಹುಬ್ಳಿ ಒಳಗೆ ಇರ್ತಾಳೆ ರೀ ಒಬ್ಬಾಕಿ, ಹಿಂಗಾಗಿ ಎಲ್ಲರೂ ಭೇಟಿ ಆಗ್ತಿರ್ತಾರೆ. ನಾನು ಭಾಳ ದೂರ ಅದೇವಲ್ಲ, ನಮ್ಗೆ ಭೇಟಿ ಆಗಂಗಿಲ್ಲ. ನಮ್ಮ ಕಾಲೇಜ್ ಆಗಿದ್ದೆಲ್ಲ ಹುಬ್ಳಿ ಒಳಗನ, ಕೆ ಎಲ್ ಇ ಕಾಲೇಜ್ ಒಳಗನ. ಸೊ ಕೆ ಎಲ್ ಇ ಬಂದ ಕೂಡಲೇ ತೋರಿಸ್ದೆ ನೋಡಿ, ಇದು ಮೇನ್ ಹೆಡ್ ಆಫೀಸ, ನಂದೆಲ್ಲ ಇಂಟ್ರ್ವ್ಯೂ ಇಲ್ಲೇ ಆಗೈತಿ. ನಾವು ಕೆ ಎಲ್ ಇ ಅನ್ಸಲ್ಲ ಎಷ್ಟು ಅಂದ್ರೂ ನೆನಪಾತು ನಮ್ಗೆ. ಅದನ್ನೆಲ್ಲ ಮತ್ತೆ ಕಾಲೇಜ್ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಹೆಂಗಿತ್ಲೇ ಕಾಲೇಜ, ಹೆಂಗಾಗೈತಿ, ಹೆಂಗೆ ಮಾಡ್ತಿದ್ವಿ, ಅದು ಎಷ್ಟು ಮಾತಾಡಿದರೂ ಕಡ್ಮೆನೇ ಅನಿಸ್ತತ್ರಿ ನನಗನ್ಸು. ಒಂದು ದಿನ ಸಾಕಾಗಲಿಲ್ಲ. ಪ್ಲಸ್ ನಮ್ಗೆ ಕುಂತು ಮಾತಾಡೋಕ್ಕೂ ಟೈಮ್ ಸಿಗಲಿಲ್ಲ. ಬಂದ್ವಿ ನೋಡ್ರಿ ಡಿಮಾರ್ಟಿಗೆ. ಛೇ, ನಾವು ಇನ್ನೊಂದು ವರ್ಸ್ಟ್ ಡಿಸಿಷನ್ ಏನು ಮಾಡ್ಕೊಂಡ್ವಿ ಅಂದ್ರೆ, ಆ ಆರ್ ಪಿ ಡಿ ಎಲ್ಲಪ್ಪ ಅಂತಂದ್ರೆ ಇದು ರಾಮದೇವ್ ರೋಡ್ ಒಳಗಿರುವಂಥ ಇದಕ್ಕೆ ಹೋದ್ವಿ ರೀ ನಾವು. ತಪ್ಪು ಭಾಳ ಮಾಡಿದ್ವಿ, ಡಿಮಾರ್ಟಿಗೆ ಹೋದ್ವಿ, ಭಾಳ ತಪ್ಪು ಮಾಡಿದ್ವಿ ನಾವು ಖರೆ ಅಂದ್ರೆ. ಯಾಕಂದ್ರೆ ಏನು ರಶ್ ರೀ, ನಮಗೇನು ಸಾಮಾನು ಕಾಣೋಲ್ಲ, ಬರೀ ಮಂದಿನ ಕಾಣಕತ್ತಾರೆ ಎಲ್ಲಿ ನೋಡಿದ್ರು. ನನಗಂತೂ ಏನು ತೊಗೊಳಕ್ಕೂ ಆಗಲಿಲ್ಲ, ನಾನು ಏನು ಮಾಡೋಕೆ ಹೋಗಲಿಲ್ಲ. ಒಂದಿಷ್ಟು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಷ್ಟೇ ತೊಗೊಂಡ್ಬಿಟ್ಟೆ. ಅಂದ್ರೆ ನನಗೆ ಒಂದಿಷ್ಟು ಕಿರಾಣಿ ಸಾಮಾನು ಬೇಕಾಗಿದ್ದು, ಬಟ್ ನನಗೆ ಸಾಧ್ಯ ಇಲ್ಲ ಬಿಡರಿ, ಭಾಳ ರಶ್ ಇತ್ತು. ಅಂದ್ರೆ ಸಂಡೇ ರೀ, ಪ್ಲಸ್ ಡಿಸೆಂಬರ್ದು ಫಸ್ಟ್ ಸಂಡೇ ಇದೆ. ನನಗೆ ಹೀಗಾಗಿ ಯಪ್ಪ ಗೊತ್ತಾತು, ನನ್ನ ಮಗ ಅದನ್ನು ತೊಗೊಳ್ಳಿ ಇದನ್ನು ತೊಗೊಳ್ಳಿ ಅಂತ ನಿಂತಿದ್ದ. ನೆಕ್ಸ್ಟ್ ಎಲ್ಲ ಒಂದಿಷ್ಟು ಬಿಡಿಸ್ಕೊಂಡೆ, ಒಂದಿಷ್ಟು ಚೀಸ್ ಮತ್ತು ಏನಂತಂದ್ರೆ ಅಮೂಲದ ಇವು ಸ್ಲೈಸ್ ಚೀಸ್, ಬಟರ ಎಲ್ಲ ತೊಗೊಂಡ್ವಿ. ಮತ್ತು ಪ್ಲಸ್ ಇಲ್ಲಿ ತೊಗೊಳ್ಳೋದಂದ್ರೆ ಪ್ಲಾಸ್ಟಿಕ್ ಸಾಮಾನು ತೊಗೋಬೇಕು, ಒಂದಿಷ್ಟು ಕಿರಾಣಿ ಚೀಪ್ ಇರ್ತಾವಲ್ಲ, ಹಾರ್ಪಿಕ್ ಇಂಥವೆಲ್ಲ ತೊಗೊಂಡ್ವಿ. ಸೊ ಏನು ಎಷ್ಟು ಚಂದ ಇಟ್ರು ನನ್ನ ಮಗ ಅಂತೂ ಕೇಳೇ ಇಲ್ಲ. ಸಣ್ಣವಂತರೂ ಫುಲ್ ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು. ಇನ್ನು ಬಿಲ್ಲಿಂಗ್ ಕೌಂಟ್ರಿಗೆ ಬಂದ್ವಿ. ಯಪ್ಪ ನೋಡಾಕತ್ತೀರಿ ಎಷ್ಟು ರಶ್ ಐತಿ. ನನ್ನಂತೂ ನಾಳೆ ಪಾಳೆ ಬರ್ತದಂತ ಗೊತ್ತಾಗಿತ್ತು, ಬಟ್ ನಾ ಏನು ಮಾಡೋಕೆ ಹೋಗಲಿಲ್ಲ. ಮುಂದಕ್ಕೂ ಹೋದೆ, ಮೂರನೇ ಪಾಳೆ ಇತ್ತು ಆತಂತೇಳಿ ಒಂದೇನೋ ಮರ್ತಿದ್ದೆ, ನನ್ನ ಮಗನ ಓಡಿಸಿ ತರಿಸ್ಕೊಂಡೆ, ಅದನ್ನು ಫಿನೈಲ್ ಮರ್ತಿದ್ದೆ ನಾನು. ಸೊ ಮತ್ತು ಮಾತಾಡ್ಕೋತ ನಿಂತ್ವಿ ಇರೋ ಟೈಮ್ ಒಳಗನ. ಬಟ್ ನಮ್ಗೆ ಇಲ್ಲಿ ಟೈಮೂ ಸಿಗಲಿಲ್ಲ. ಇಲ್ಲಿ ಭಾಳ ಗದ್ದಲ ಆತ್ರಿ. ನನಗೆ ಬ್ಯಾಗ ತೊಗೊಂಡಿರಲಿಲ್ಲ ನಾನು. ಮತ್ತು ಟ್ರಾಫಿಕ್ ಅಂದ್ರೆ ಕಾರ್ ಪಾರ್ಕ್ ಮಾಡೋಕೆ ಜಾಗ ಇರಲಿಲ್ಲ. ಸೊ ಒಂದು ಮತ್ತೊಂದು ಬ್ಯಾಗ್ ತೊಗೊಂಡ್ಬಂದು ಪಟ್ ಪಟ್ ಅಂತ ಸಾಮಾನು ಹಾಕ್ಕೊಂಡು ಹೋಗಿ ಗಾಡಿ ಹತ್ಕೊಡ್ದೆ ನಂಗೆ ಭಾಳ ಸುಸ್ತಾಗಿತ್ತು. ಆಮೇಲೆ ಲಾಸ್ಟ್ ಹಂಗೆ ಹಿಂಗೆ ಮಾಡಿ ಬಸ್ ಸ್ಟ್ಯಾಂಡ್ ಬಿಟ್ಟಿದ್ವಿ, ಬಸ್ ಸ್ಟ್ಯಾಂಡಿಗೆ ಮುಟ್ಟಿದ್ವಿ. ಬಸ್ ಸ್ಟ್ಯಾಂಡಿಗೆ ಮೇನ್ ಕಳಿಸ್ಬೇಕಾಗಿತ್ತು ಫ್ರೆಂಡಿನ. ಸೊ ಯಾಕಂದ್ರೆ ಆಕೆ ಟೈಮ್ ಆಗಿತ್ತು, ಹುಬ್ಳಿಗೆ ಹೋಗ್ಬೇಕಾಗಿತ್ತು. ಆಕೆಗೆ ಬೈಕ್ ಗಡಿ ಅದಾವ ಅಂತ ಹೇಳಿದ್ರೆ ನಾ ಇಷ್ಟು ಮಿಸ್ ಮಾಡಿಕೊಂಡೆ ಅಂತಂದ್ರೆ ನಿಜ ಹೇಳ್ತೇನೆ, ಈ ಮೂಮೆಂಟ್ ನಂಗೆ ಕಣ್ಣೀರು ಬಂದಿದ್ದು ನಾನು ಶ್ ತೋರಿಸೋಕೆ ಹೋಗಲಿಲ್ಲ ಯಾರಿಗೂ. ಯಾಕಂದ್ರೆ ಇಷ್ಟು ವರ್ಷದ ಮೇಲೆ ಭೇಟಿಯಾಗಿದ್ದೆ ನಾನು, ನನ್ಗೆ ಏನು ಹೇಳಬೇಕಂತ ಗೊತ್ತಾಗವಲ್ದಾಗಿತ್ತು. ವಿಡಿಯೋ ಒಂದಿಷ್ಟು ಫೋಟೋಸ್ ತಕ್ಕೊಂಡ್ವಿ. ಇರೋದ್ರೊಳಗನ ಟೈಮ್ ಭಾಳ ಬೇಜಾರು ಅನಿಸ್ತೈತೆ ರೀ. ಯಾಕಂದ್ರೆ ನಾವು ಫುಲ್ ಡೇ ಶಾಪಿಂಗ್ನಾಗ ಕಳೆದಿದ್ವಿ, ಮಾತಾಡೋಕೆ ಟೈಮ್ ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಹುಬ್ಳಿ ಒಳಗೆ ಭೇಟಿಯಾಗುನು, ಮ ವಿತೌಟ್ ಮಕ್ಳು ವಿತೌಟ್ ಶಾಪಿಂಗ್ ಅಂತ ಮಾತಾಡ್ಕೊಂಡ್ವಿ. ಯಾಕಂತಂದ್ರೆ ನಮ್ಗೆ ಶಾಪಿಂಗಿಂದ ಟೈಮ ಸಿಕ್ಕಿರಲಿಲ್ಲ ಮಾತಾಡೋಕೆ. ಸೊ ಕೂಡಿ ಒಂದಿಷ್ಟು ಫೋಟೋಸ್ ತೆಗೆಸ್ಕೊಂಡು ಒಂದಿಷ್ಟು ವೀಡಿಯೋಸ್ ಮಾಡ್ಕೊಂಡ್ವಿ. ಬಾಯ್ ಬಾಯ್ ಹೇಳಿ ಬೆಳಗಾವ್ದಕ್ಕಿನ ಬೆಳಗಾವ್ ಒಳಗೆ ಡ್ರಾಪ್ ಮಾಡಿ, ಹುಬ್ಳಿ ಅಕ್ಕಿನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿ, ನೆಕ್ಸ್ಟ್ ಜುಡಿಯೋಕೆ ಹೋಗ್ಬೇಕಾಗಿತ್ತು ನನ್ಗೆ. ಹೀಗಾಗಿ ಜುಡಿಯೋಕೆ ಹೋದೆ. ಜುಡಿಯೋದಾಗಿನ ಕೆಲಸ ಹಂಗೆ ಉಳಿತು, ಯಾಕಂದ್ರೆ ಹುಬ್ಳಿ ಫ್ರೆಂಡಿನ ಜಲ್ದಿ ಟ ಜಲ್ದಿ ನಾನು ಇದನ್ನು ಮಾಡ್ಬೇಕಾಗಿತ್ತು ಅಂತೇಳಿ ಆಕಿನ ಪಾ ಡ್ರಾಪ್ ಮಾಡ್ಬೇಕಿತ್ತು ಅಂತೇಳಿ ಮೊದಲು ಬಸ್ ಸ್ಟ್ಯಾಂಡಿಗೆ ಹೋಗಿದ್ವಿ. ನೆಕ್ಸ್ಟ್ ಜುಡಿಯೋಕೆ ಬಂದ್ವಿ. ಜುಡಿಯೋಕೆ ಯಾಕೆ ಬಂದ್ವಿ ಅಂದ್ರೆ ಲಾಸ್ಟ್ ಟೈಮ್ ತೊಗೊಂಡಿರೋ ಪ್ಯಾಂಟ ಭುವಿಗೆ ಎಕ್ಸ್ಚೇಂಜ್ ಮಾಡೋದಿತ್ತು, ಅದಕ್ಕೆ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡೆ. ಇವು ನಮ್ಮ ಭುವನಾರ ಮಲ್ಕೊಂಡ್ಬಿಟ್ಟಿದ್ದ. ಸೊ ನೆಕ್ಸ್ಟ್ ಏನು ಮಾಡಿದ್ವಿ ಅಂತಂದ್ರೆ ಇನ್ನು ಮನೆಗೆ ಹೋಗ್ಬಾರ್ದು ಇವ್ರು ಹೇಳಲ್ಲ ಅಂತ ಗೊತ್ತಾಗಿ ತಟ್ಟೆ ಇಡ್ಲಿ ಕಾರ್ನರಿಗೆ ಹೋದ್ವಿ. ಎಲ್ಲಿ ಅಂದ್ರೆ ಹನುಮಾನ್ ಲಾಡ್ಜ್ ಐತೆ ನೋಡ್ರಿ ಅಲ್ಲೇ. ಅಲ್ಲಿ ತಟ್ಟೆ ಇಡ್ಲಿ ಕಾರ್ನರಿಗೆ ಹೋಗಿ ತಟ್ಟೆ ಇಡ್ಲಿ ತಿನ್ನಿಸ್ಕೊಂಡೆ ಅವ್ರಿಗೆ. ಸೊ ಅಲ್ಲಿ ಪಾರ್ಕಿಂಗಿಗೂ ಜಾಗ ಐತಿ, ಪ್ಲಸ್ ಮಕ್ಳು ಕುಂತು ತಿನ್ನೋಕ್ಕೂ ಚಲೋ ಐತಿ, ಮತ್ತು ಇಡ್ಲಿ ಬಿಸಿ ಬಿಸಿನೂ ಸಿಗ್ತಾವೆ ಅಂಥೇಳಿ ಗೊತ್ತಿತ್ತು ನನ್ಗೆ. ಹೀಗಾಗಿ ಇಲ್ಲೇ ಮಾಡಿ ಇಲ್ಲೇ ಏನು ಮಾಡಿದ್ವಿ ಅಂದ್ರೆ ತಿಂದ್ವಿ. ಸೊ ತಿನ್ನಿಸ್ಕೊಂಡನ ಬಿಟ್ಬಿಟ್ವಿ ನಾವು. ಅಂದ್ರೆ ಒಂಬತ್ತುವರೆ ಆಗಿರ್ಬೇಕು, ನಾನು ಒಂಬತ್ತು ಗಂಟೆನೂ ಆಗಿರ್ಬೇಕು ನಾ ಬಿಟ್ಟಾಗ. ಬೆಸ್ಟ್ ಆತದ, ಯಾಕಂದ್ರೆ ಇಲ್ಲ ಅಂದ್ರೆ ಆಮೇಲೆ ಆಗ್ತಿರ್ಲಿಲ್ಲ. ಸೊ ಈಗ ನನ್ನ ಮಗನಾರ ಮಲ್ಕೊಂಡಿರ್ಲಿಲ್ಲ ರೀ, ಸಣ್ಣ ಮಗ ಭಾಳ ಕಾಡತ್ತಿದ್ದ. ಕಾಡೋದಂದ್ರೆ ಅವನು ವಿಡಿಯೋ ಮಾಡ್ತಾನೆ, ಎಲ್ಲಿ ಲೈಟ್ನಿಂಗ್ ಕಾಣ್ತಾವಲ್ಲ ಅಲ್ಲಿ ವಿಡಿಯೋ ಮಾಡೋದು. ಲೈಟ್ನಿಂಗ್ ಯಾಕೆ ವಿಡಿಯೋ ಮಾಡೋದು ಅಂತ ಅಂದ್ರೆ ಅವನು ಸುವರ್ಣಸೌಧ ವಿಡಿಯೋ ಮಾಡ್ತೀವಲ್ಲ, ಅದಕ್ಕೆ ಅಮ್ಮ ಅಮ್ಮ ಕೊಡಿಲ್ಲ ನಾ ವಿಡಿಯೋ ಮಾಡ್ತೀನಿ, ಅಮ್ಮ ಅಮ್ಮ ನಾ ಕೊಡಿಲ್ಲ ನೋಡ್ರಿ. ಒಂದಿಷ್ಟು ವಿಡಿಯೋ ಅವನ ಮಾಡ್ಯಾನ, ತೋರಿಸ್ತೇನೆ ನಿಮ್ಗೆ ಹೆಂಗೆ ಕ್ಲಿಪ್ಪಿಂಗ್ ಇದು ಅವನ ಮಾಡಿದ ವಿಡಿಯೋ ನೋಡ್ರಿ. ಸೊ ಇಲ್ಲಿ ಲೈಟಿಂಗ್ ಐತ್ಲ, ಅದಕ್ಕೆ ವಿಡಿಯೋ ಮಾಡ್ಯಾನ.
ಆರ್ ಎನ್ ಶೆಟ್ಟಿ ಪಾಲಿಟೆಕ್ನಿಕ್. ಸಾಕಪ್ಪ ಸಾಕಿ ಸಾಕು, ಈಗ ಬೇಡ, ಅದು ನಮ್ದಲ್ಲದ. ಅಲ್ಲಮ್ಮ ಬೇಡಮ್ಮ, ನನ್ನ ಮೆಮ್ರಿ ಹಳ್ಳ ಹಿಡಿಸ್ತಿಲ್ಲ ನೀನು.
ಸಣ್ಣ ಮಗ ಫುಲ್ ಹ್ಯಾಪಿ ಹ್ಯಾಪಿಯಾಗಿ ತೆಗಿತಾನೆ ರೀ, ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ತಾನೆ. ದೊಡ್ಡ ಮಗ ಮಾಡಂಗಿಲ್ಲ. ಸೊ ಅವ್ನು ಬರಂಗಿಲ್ಲ, ಬಟ್ ಸಣ್ಣವಂಗ, ಬಟ್ ಮೋಸ್ಟ್ಲಿ ಮುಂದೆ ಅವನೇ ಹೆಲ್ಪ್ ಮಾಡ್ಬೋದು ನನಗೆ. ಸೊ ಇನ್ನು ನೆಕ್ಸ್ಟ್ ನೋಡು, ಚಂದ್ರಮ್ಮ ಎಷ್ಟು ಚಂದ ಕಾಣಕತ್ತಿದ್ದ ಅಂದ್ರೆ ನನಗೆ ಫುಲ್ ಒಂಥರ ರೆಡ್ ಆಗಿದ್ದ. ನನ್ಗೆ ಅವತ್ತಿನ ಡೇ ಏನಿತ್ತಂತ ನೆನಪು ಹಾರಿದ್ದೆ ಬಿಡ್ರಿ, ನಂಗೆ ಗೊತ್ತಿಲ್ಲ. ಹುಣ್ಣಿಮೆ ಅಂತೂ ಇರಲಿಲ್ಲ ನಂಗೆ ಗೊತ್ತೈತಿ, ಬಟ್ ಭಾಳ ರೆಡ್ ಇದ್ದ. ನೆಕ್ಸ್ಟ್ ಬಂತು ನೋಡ್ರಿ ನಮ್ಮ ಸುವರ್ಣಸೌಧ, ಎಷ್ಟು ಚಂದ ಕಾಣಕತ್ತಿತ್ರಿಪ್ಪ. ಫುಲ್ ಕಲರ್ಫುಲ್ ಆಗೈತ್ರಿ, ಖುಷಿ ಭಾಳ ಆತ ನೋಡಿ. ಬೆಳಿಗ್ಗೆ ಒಂಥರ ಕಾಣಕತ್ತಿರ್ತೈತಿ, ರಾತ್ರಿ ಮಾತ್ರ ಫುಲ್ ಕಲರ್ಫುಲ್ ಆಗಿರ್ತೈತಿ. ಚಲೋ ಚಂದ ಕಾಣಕತ್ತಿತ್ತು. ಸೊ ಇನ್ನು ಭುವಿಗೆ ವಿಡಿಯೋ ಮಾಡ್ಕೊಂತ ಹೇಳ್ದೆ, ಭುವಿನ ವಿಡಿಯೋ ಮಾಡ್ಕೊಂಡ. ಹೋಗುವಾಗ ಸುವರ್ಣಸೌಧ ನೋಡುವಾಗಿನ ಖುಷಿ ಈಗ ನಮಗೆ ಇರಲಿಲ್ಲ, ಒಂಥರ ಮೂಡೌಟ್. ಸೊ ಭಾಳ ಬೇಜಾರು ಇತ್ತು ಇವತ್ತು, ಭಾಳ ಖುಷಿನೂ ಆಗಿತ್ತು. ಭಾಳ ದಿನದ ಮೇಲೆ ಎಲ್ಲರೂ ಕೂಡಿದ್ವಿ, ನಮ್ಮ ಮಕ್ಕಳು ಕೂಡಿದ್ರು.
ಇನ್ನು ಬೇಜಾರು ಯಾಕಾಗಿತ್ತಂದ್ರೆ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ, ಶಾಪಿಂಗ್ ಭಾಳ ಆತು. ಭಾಳ ಆತಂದ್ರೆ ಏನು ಶಾಪಿಂಗಿಗೆ ಟೈಮ್ ಕಳೆದ್ವಿ. ಏನು ನಾರ್ಮಲ್ ಇತ್ತು ಶಾಪಿಂಗ್, ಏನು ಜಾಸ್ತಿ ಮಾಡಿರಲಿಲ್ಲ. ಡಿಮಾರ್ಟ್ನಾಗೂ ಏನೂ ಭಾಳ ಜಾಸ್ತಿ ತೊಗೊಂಡಿಲ್ಲ ರೀ, ಬಟ್ ಟೈಮೇ ಸಿಗಲಿಲ್ಲ ನಮಗೆ ಮತ್ತೆ ಮಾತಾಡೋಕೆ. ಇನ್ನೊಂದು ಸರಿ ಭೇಟಿ ಆಗೋಣ ಅಂದ್ಕೊಂಡು ಮನೆಗೆ ಬಂದ್ವಿ. ಮಕ್ಕಳು ಆಲ್ರೆಡಿ ಮಲಗಿದ್ರು. ಬೆಳಗ್ಗೆ ಎದ್ದು ಖುಷಿ ರಾತ್ರಿ ಇರಲಿಲ್ಲ. ಸೊ ಎಲ್ಲ ಲಗೇಜ್ ಇಟ್ಕೋಬೇಕು, ಮತ್ತು ಊಟ ಅಂತೂ ಮಾಡಂಗಿಲ್ಲ ಮಕ್ಳು ಅಂತ ಗೊತ್ತಿತ್ತು. ನಾವು ಒಂದು ಅರ್ಧ ಸೆಟ್ ದೋಸೆ ತೊಗೊಂಡು ಬಂದಿದ್ದೆ, ಒಂದು ಸೆಟ್ ದೋಸೆ ತೊಗೊಂಬಂದಿದ್ದೆ ಬರುವಾಗ. ಇನ್ನು ಇವ್ರು ಒಂದು ಸ್ವಲ್ಪ ರೈಸ್ ತೊಗೊಂಬಂದಿದ್ರು, ನಮ್ಗೆ ಅಷ್ಟೇ ಸಾಕಾಗಿತ್ತು. ಬೇಜಾರು ಭಾಳ ಇತ್ತು. ಇನ್ನು ವರದಿ ಒಂದು ಒಪ್ಪಿಸ್ಬೇಕಿತ್ತಲ್ಲ ನಮ್ಮ ಮನೆಯವ್ರಿಗೆ, ನಾವು ಏನು ಮಾಡಿದ್ವಿ, ಎಲ್ಲೆಲ್ಲಿ ಹೋದ್ವಿ, ಏನು ಮಾತಾಡಿದ್ವಿ, ಹೆಂಗೈತಿ, ಅವ್ರದ್ದು ಹೆಂಗೈತಿ, ನಮ್ದು ಹೆಂಗೈತಿ ಅಂತ. ಸೊ ಊಟ ಮಾಡ್ಕೊತ ಮಾತಾಡಿದ್ವಿ. ಸೊ ಇಷ್ಟೇ ಸಾಮಾನು ತೊಗೊಂಡೇನಿ ರೀ. ಮನೆಗಂದ್ರೆ ಒಂದು ಗ್ಲಾಸಿನ ಒಂದು ಇವನ್ನ ಎರಡು ತೊಗೊಂಡಿದ್ದೀನಿ ಅಷ್ಟೇ, ಮತ್ತೇನು ಉಳಿದಿದ್ದೆಲ್ಲ ಕಿರಾಣಿನ ತೊಗೊಂಡೇವಿ, ಮಕ್ಕಳಿಗೆ ಬೇಕಾಗಿರೋ ಸಾಮಾನು. ಸೊ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಆತು ನೋಡ್ರಿ. ಖುಷಿ ಆಯ್ತು ಅನ್ಕೋತ, ನಿಮಗೂ ನಿಮ್ಮ ಕಾಲೇಜ್ ಡೇಸ್ ನೆನಪಾಗಿರಬೇಕು ಅನ್ಕೋ ಅನ್ಕೋತಾನೆ. ಸೊ ಸ್ಟಾರ್ಟಿಂಗಿದ್ದು ಖುಷಿ ಈಗಿಲ್ಲ ನೋಡ್ರಿ. ಸೊ ಇವತ್ತಿನ ವ್ಲಾಗ್ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Instagram, Facebook followers follow Bhuvidhruvi vlog and YouTube users follow subscribe Vishalakshi Navalgund vlogs. Thank you for watching. Next vlog ಒಳಗೆ ಮತ್ತೆ ಭೇಟಿಯಾಗೋನು. Thank you, bye bye.